ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ ಹೆಂಗಿರ್ತೈತೆ ಅಂತ ನೋಡೋಣ ರೀ. ಯಾರೆಲ್ಲ ನಮ್ಮ ಚಾನಲ್ ನೋಡತ್ತಾರಲ್ರಿ, ಹೊಸ್ದಾಗಿ ನೋಡೋರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಈ ಒಂದು ವ್ಲಾಗ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ನೀವು ಲೈಕ್ ಕಾಮೆಂಟ್ ಮಾಡಿರಿ ಮತ್ತು ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ನೋಡಿರಿ, ಬೆಳಗ್ಗೆ ಎದ್ದುಗಳೇನ ರಂಗೋಲಿ ಅಂತ ತೋರ್ಸತ್ತಾನಲ್ರಿ. ನಮ್ಮ ಮೊಹಿನಿ ಹಾಕಿ ಅಡುಗೆ ಎಲ್ಲ ಮಾಡಿ ಹೋಗಿದ್ರು. ನಮ್ಮ ಅವ್ವ ನಮ್ಮ ಅಣ್ಣನ ಮಗನ ಕಳ್ಸಾಕ ಸಾಲಿಗೆ ಹೊಂಟಿದ್ರು. ಅವ್ರ ಜೊತೆ ನನ್ನ ಮಗಳು ಕೂಡ ಹೋದರು. ಹಿಂಗೆ ನೋಡಿರಿ, ನಮ್ಮ ಹಳ್ಳಿ ಕಡೆ ದಿನ ಪೂಜೆ ಇದು ಈ ಥರ ಅದ. ಕಟ್ಟಿಗೆ ಅಂದ್ರೆ ಈ ಥರದ ಅಂದ್ರೆ ದಿನ ನೀರು ಹಚ್ಚಿ ತೊಳೆದು ಕಟ್ಗೆ ರೀ ಆ ಬಾಗ್ಲ. ಅದಕ್ಕೆ ಏನೋ ಅಂಥದ್ದು ಕಟ್ಟಿಗೆ ಅಂದ್ರಪ್ಪ ನಮ್ಮ ಅಪ್ಪಾರ. ಆ ಕಟ್ಗೆ ಅಂದ್ರೆ ನಾವು ನಮ್ಮ ಮನ್ಯಾಗ ಎಲ್ಲಮ್ಮ ಇಲ್ಲರಿ, ಅದಕ್ಕಾಗಿ ನಾವು ವೀರಭದ್ರ ಸಂಬಂಧ ಅರಿಶಿನ ಹಚ್ಚೋದು. ಅಂದ್ರೆ ಭಂಡಾರ ಹಚ್ತಾರೆ, ಭಂಡಾರ ಹಚ್ಚೋಲ್ಲ. ಓನ್ಲಿ ಕುಂಕುಮ, ವಿಭೂತಿ ಮತ್ತು ರಂಗೋಲಿ ಹೂವು ಅಷ್ಟು ಏರಿಸ್ತೀವಿ. ಇವತ್ತು ನೋಡಿರಿ, ಗಣೇಶಿಗೆ ಬೆಳಿಗ್ಗೆ ಎದ್ದು ಅನ್ನ ರೊಟ್ಟಿ ಹಿಂಗೆ ನೈವೇದ್ಯ ಹಿಡ್ದಿದ್ರು. ಇನ್ನು ಮಧ್ಯಾಹ್ನ ನಮ್ಮವ್ವ ಶಾವ್ಗೆ ಮಾಡ್ತಾನಂತ ಅನ್ನತ್ತಿರು. ಅದೇ ರೀತಿ ಮನೆಯೊಳಗೆ ಎಷ್ಟು ನಮ್ಮ ಅಂದ್ರೆ ನಮ್ಮ ಊರಾಗ ರೀ, ನಮ್ಮ ಗಂಡನ ಮನ್ಯಾಗ ಹೂ ಒಂದು ಇದೇ ಕಂಟಿನ್ಯೂ ಹಚ್ಚೇನ ಎರಡು ಆಗುದಂದ್ರೆ ಅಪರೂಪ ರೀ. ಆದ್ರೆ ನಮ್ಮ ಮನ್ಯಾಗ ಇಲ್ಲಂದ್ರೆ ಒಂದು 30-40 ಹೂ ಹೊಕ್ಕಾವು. ಬಿಳಿ ಹೂವು ಅವು ದಾಸಾಳ ಹೂವು ಅಷ್ಟು. ಆ ಹೂ ನೋಡೇ ಪೂಜೆ ಮಾಡ್ಬೇಕು ಅನಿಸ್ತತಿ ಬೆಳಿಗ್ಗೆ ಎದ್ದ ಕೂಡಲೇ. ಇಲ್ಲೇ ನಮ್ಮ ಅಣ್ಣನ ಹೆಂಡ್ತಿ ಏನು ಮಾಡಿದ್ರು ಅಂದ್ರೆ, ಅವರು ಸಿದ್ಧಿವಿನಾಯಕ ಪೂಜೆ ಮಾಡ್ತಾರೆ. ಹಾಗಾಗಿ ಈ ಥರ ಹೂವನ್ನು ಅಂದ್ರೆ ಪೂಜೆ ಮಾಡಿದ್ರು ಬೆಳಗ್ಗೆ ಎದ್ದ ಕೂಡಲೇ. ಹೂ ಎಷ್ಟಕ್ಕೊಂದು ಅಲಂಕಾರ ಮಾಡ್ಯಾರ. ಇನ್ನು ಮನೆ ದೇವ್ರ ಪೂಜೆ ಆಗಿಲ್ಲ, ನಮ್ಮ ಅವ್ವಾರು ಹಿಂದಡೆ ಮಾಡ್ತಾರೆ ಮತ್ತೊಳೆ. ಅದೇ ರೀತಿ ನಾನಿಲ್ಲೇ ಇನ್ನೂ ತೋರಿಸ್ತೇನೆ ನೋಡಿರಿ. ರೊಟ್ಟಿ ಗಂಟು ಹೋದ ಸರಿನೂ ತೋರ್ಸೇನು. ನಮ್ಮ ಅಪ್ಪರಿಗೆ ಒಂದು ಊಟದ ಗಂಟು ಸಿಕ್ಕಿತ್ರಿ ಇದು. ನಾವು ಒಂದು 7-8 ವರ್ಷ ಆತ್ರಿ ಅದನ್ನ ಕಟ್ಟಿಟ್ಟು. ಇದ್ರಾಗ ಪಲ್ಯ ಅನ್ನ ಎಲ್ಲ ತೆಗೆದಿಟ್ಟು ರೊಟ್ಟಿ ಅಟ್ಟ ಕಟ್ಟಿವಿ. ಇನ್ನಾರು ರೊಟ್ಟಿ ಹಂಗದ ನೋಡಿರಿ. ಹಂಗಂದ್ರೆ ಆ ರೊಟ್ಟಿ ಕಟ್ಟೋ ಉದ್ದೇಶ ಏನಂತಂದ್ರೆ, ನಾವಿಲ್ಲೇ ನಮ್ಮ ಮನ್ಯಾಗ ಅನ್ನದ ಕೊರತೆ ಆಗೋಲ್ಲ ಅನ್ನೋ ಸಂಬಂಧ. ಮತ್ತು ನೋಡಿರಿ, ನಮ್ಮವ್ವ ಹಂಡೆ ಹೆಂಗೆ ತಕ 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 ಅಂದ್ರೆ ದಿನ ಒಂದು ಎರಡು ದಿನಕ್ಕಾರ ಒಂದು ದಿನಕ್ಕಾರ ತೊಳ್ದು ಬಿಟ್ಟಿರ್ತಾರೆ. ಬೆಳಗ್ಗೆ 9:30 ಆಗೈತ್ರಿ ಈಗ. ಅನ್ನ, ಎರಡು ಥರ ಬಾಜಿ, ಆನಂತರ ಸಾರು ಎಲ್ಲನೂ ರೆಡಿ ಆಗೈತಿ. ಇಲ್ಲೇ ನಾಷ್ಟಾಕ್ಕೆ ಅವಲಕ್ಕಿ ಅಂದ್ರೆ ರೊಟ್ಟಿ ತಿನ್ನೋರ್ಕ ಒಲ್ಲೆ ಅನ್ನೋರು. ಮತ್ತು ನಮ್ಮ ಅಪ್ಪಾರು ಮತ್ತು ನಮ್ಮ ಅಣ್ಣ ಪುರ್ವಂತ ಅದಾರ ರೀ. ಹಾಗಾಗಿ ಅವರು ರೊಟ್ಟಿ ತಿನ್ನಂಗಿಲ್ಲ. ಎದ್ಗಳು ಅಂದ್ರೆ ಜಳಕ ಮಾಡ್ದೆ ರೊಟ್ಟಿ ತಿನ್ನಂಗಿಲ್ಲ. ಮತ್ತು ಯಾರ ಸತ್ರ ಹಿಂಗದು ಊಟ ಮಾಡೋಂಗಿಲ್ಲ. ಅವ್ರದ್ದು ಮಣ್ಣಾದ ನಂತ್ರನ ಊಟ ಮಾಡೋದು. ಮತ್ತು ಅದೇ ರೀತಿ ಸಾಯಂಕಾಲ ವಡೆ ಮಾಡ್ರಿ ಆತಂತೇಳಿ ನಮ್ಮ ವಡೆ ಹಿಟ್ಟು ನಾದತ್ತಿಳು. ನಾನು ಇಲ್ಲೇ ಪಾತ್ರೆ ಎಲ್ಲ ತೊಳೆದು ದಬ್ಬಾಕೇನಿ ನೋಡಿರಿ. ಈಗ ನನ್ನ ಮಗಳು ಡ್ರಮ್ನ್ಯಾಗ ಏನೋ ಸಾಬೂನು ಒಗದ ಅಂತ ನಮ್ಮವ್ವ ಆಕಿನ ತೆಗೆದು ತೊಗೊಂಬಂದ್ರಿ. ಏನು ದಾಳೆವ ನಿನ್ನ ಮಗಳು ಅಂತ ಬೇಯತ್ತಿದ್ರು ನೋಡ್ರಿ ಆಕಿನ. ಬರೀ ಆಕಿ ಆಕಿನ ಹಿಡಿಯೋದಾಗೈತಿ ಕೆಲಸ ಎಲ್ಲ. ಇಲ್ಲೇ ದನಗಳೆಲ್ಲ ನಮ್ಮ ಅಪ್ಪಾರ ಬಿಟ್ಕೊಂಡು ಮೇಯ್ಸಕ್ಕೆ ಹೋಗಿದಾರು. ಇಲ್ಲೇ ಇನ್ನೂ ಎರಡು ಸಣ್ಣ ಪಾಪಗಳದಾವಲ್ರಿ, ಇವನ್ನ ಬಿಟ್ಟು ಹೋಗ್ಯಾರು. ಹಿಂದಡೆ ಅವಕ್ಕೇನಾರು ಮೇವು ಹಾಕಿರತ್ತಂತೇಳಿ. ಹಳ್ಳಿ ಒಳಗೆ ನೋಡಿರಿ, ಏನು ಕೆಲಸ ಮಾಡ್ರು ಕಡಿಮೆ. ಯಾಕಂತಂದ್ರೆ ಮನೆ ಸ್ವಚ್ಛ ಮಾಡೋದು, ಹೊಲಕ್ಕೆ ಹೋಗೋದು, ಈ ಥರ ದನಗಳು ಬಿಟ್ಕೊಂಡು ಹೋಗೋದು, ಹಾಗೆಲ್ಲ ಕೆಲಸ ಇರ್ತೈತಿ. ಸಿಟಿ ಒಳಗೆ ನೋಡಿರಿ, ಅಡ್ಗೆ ತಿನ್ನೋದು ಹಿಂಗಿರ್ತ ಅಷ್ಟೇ ಇರ್ತೈತಿ. ಅದೇ ರೀತಿ ಇಲ್ಲೇ ನಮ್ಮ ಅವ್ವಾರು ವಡೆ ಹಿಟ್ಟು ನಾದತ್ತಾರ ನೋಡಿರಿ. ವಡೆ ಹಿಟ್ಟಿಗೆ ಅಂದ್ರೆ ಈಗಷ್ಟೇ ನಾದಿ ಬಿಸಿನೀರು ಹಾಕಿ ನಾದಿರ್ತಾರೆ. ಆಮೇಲೆ ಎಲ್ಲ ಕೂಡ ಅಂದ್ರೆ ಮಸಾಲೆ ಎಲ್ಲ ಹಾಕ್ತಾರೆ. ಮಸಾಲೆ ಅಂದ್ರೆ ಏನು, ಖಾರ, ಬೆಳ್ಳುಳ್ಳಿ, ಉಪ್ಪು ಅಷ್ಟು ಹಾಕಿರ ಆಗ್ತೈತಿ.
ಫ್ರೆಂಡ್ಸ, ಮನ್ಯಾಗ ರೀ ಸಣ್ಣ ಹುಡುಗರು ಇದ್ದು ಅಂದ್ರೆ ಕೆಲಸ ಲಗೂಟ ಆಗೋಲ್ಲ. ಯಾಕಂದ್ರೆ ನಮ್ಮ ಅಣ್ಣನ ಮಗಳು ಶಾಲೆಗೆ ಹೋದ್ಲು, ನಮ್ಮ ಅಣ್ಣನ ಮಗನೂ ಶಾಲೆಗೆ ಹೋಗಿದ್ದ. ಇಬ್ಬರು ಹೋದದಕ್ಕೆ ಈಕೆ ಒಬ್ಬಾಕೆ ಆಗಿ ಒಟ್ಟು ಏನು ಫೋನ್ ಕೊಟ್ರಟ ಸುಮ್ಮನೆ ಕುಂದಿರ್ತಾಳೆ. ಫೋನ್ ಹೊಳ್ಳಿ ಯಾಕೆ ಕೊಡೋದು ಅಂತೇಳಿ ಬಿಟ್ಕೊಳ್ಳೆ ನಾನು ಬಾಂಡೆ ತಿಕ್ಕತನು. ತನ್ನ ಮೈ ಹಚ್ಚೋ ಸೋಪ್ ಇರ್ತೈತಲ್ಲ ರೀ, ಬೇಬಿ ಸೋಪ, ಅದನ್ನು ಬೇಬಿ ಜಾನ್ಸನ್ ಬೇಬಿ ಸೋಪ್ ಅದನ್ನು ಡ್ರಮ್ನ್ಯಾಗ ಒಗ್ದಳು. ಡ್ರಮ್ಮಿನ ನೀರು ತೆಗೆದು ಮತ್ತು ಬೇರೆ ನೀರು ತುಂಬಿಸಿ ಈಗ ನಮ್ಮವ್ವಾರು ಜಳಕ ಮಾಡಿ ಪೂಜೆ ಮಾಡತ್ತಿದ್ರು. ಬೆಳಿಗ್ಗೆ ಎದ್ದ ಒಯ್ನಿ ಅಡುಗೆ ಮಾಡಿದೆ ಅಂದ್ರೆ ಅನ್ನ ಅನ್ನ ಇದು ನೈವೇದ್ಯ ಹಿಡ್ದಿದ್ರು. ಮತ್ತು ಸ್ವೀಟ್ ಏನೂ ಇರಾಕಿಲ್ಲಂತೆ. ಮತ್ತು ಮಧ್ಯಾಹ್ನ ಅವ್ವ ಶಾವ್ಗೆ ಅಷ್ಟ ಅಂದ್ರೆ ಹಾಲು ಶಾವ್ಗೆ ಮತ್ತು ಸಕ್ರೆ ನೈವೇದ್ಯ ಹಿಡ್ದಾರೆ. ಈಗ ಗಣೇಶ ಬರುವಾಗಿರುವಂಥ ಖುಷಿ ಗಣೇಶ ಹೋಗುವಾಗಿರೋಲ್ಲ ನೋಡ್ರಿ. ಯಾಕಂತಂದ್ರೆ ನಾವು ನಮ್ಮ ಮನ್ಯಾಗ ಮನೆ ಮಗ ಗಣೇಶನ ಕಳಿಸಿ ಆದ್ಮೇಲೆ ಊಟ ಸರಿಯಾಗಿ ಮಾಡೋದಿಲ್ಲ ರೀ. ಯಾಕಂದ್ರೆ ಗಣೇಶನ ಮನ್ಯಾಗನೇ ಇಟ್ಕೊಂಡು ಊಟ ಮಾಡ್ತೀವಿ ನಾವೆಲ್ಲ. ಊಟ ಆದ ನಂತರ ಗಣೇಶನ ಕಳಿಸ್ತೇವೆ ನೋಡಿರಿ. ಅದೇ ರೀತಿ ಇಲ್ಲಿ ವಡೆ ಹಿಟ್ಟೆಲ್ಲ ನಾದಿಟ್ಟಿದ್ರು. ಸಾಯಂಕಾಲ ಮೋದಕ ಮಾಡಿರಾತಂತೇಳಿ ಚಪಾತಿ ಹಿಟ್ಟು ಮೋದಕದ ಅಂದ್ರೆ ಅದ್ರಾಗ ಮಸಾಲೆ ಎಲ್ಲ ಇರ್ತದೆ, ಸ್ವೀಟ್ ತುಂಬ್ತಾರಲ್ಲ ರೀ, ಅದೆಲ್ಲ ರೆಡಿಯಾಗಿತ್ತು. ಅಂದ್ರೆ ಮೊನ್ನೆ ಮೆಣಸಿನ್ಕಾಯಿ ಕಡುಬು ಮಾಡಿದ್ದು, ಅದೆಲ್ಲ ಉಳಿದಿತ್ತು ಇನ್ನು. ಅದಕ್ಕಾಗಿ ಈಗ ಅವ್ವ ಇಲ್ಲಿ ಇದನ್ನು ಕಿರಾತಾರ ನೋಡಿರಿ, ದೊಡ್ಡ ಹಳ್ಳು ಅಂತಾರೆ ಬಡಿತಾರು. ಅಂದ್ರೆ ಮರದೊಳಗನ ಹಿಂದೆ ಜಾಸ್ತಿ ಹಳ್ಳು ಬರ್ತಾವೆ, ಹಂಗೆ ಕಿರಿಕಿರಿ ಕೊಡಾತಿದ್ರು. ನಾನು ಒಂದು ತಾಟ್ನೆ ತೊಗೊಂತಂದು ಆರ್ಸಾತಿದ್ದು ನೋಡಿರಿ. ನಂತರ ಈಗ ಮೋದಕ ಮಾಡೋ ಟೈಮ್ ಆಯಿತು. ಸಾಯಂಕಾಲ ಮೋದಕ ಅಂತೂ ರೆಡಿ ಆಗ್ಯಾವ. ಈಗ ಒಂದು 21 ಮೋದಕ ಅಷ್ಟೇ ಮಾಡಿದ್ದು. ಅಂದ್ರೆ ವಡಿನೂ ಮಾಡ್ತೈತಿ, ಎಲ್ಲ ಸ್ವೀಟ್ ಹಂಗೆ ಉಳಿತೈತೆ ಅಂತೇಳಿ. ಅದೇ ರೀತಿ ಇಲ್ಲೇ ಅವ್ವ ವಡಿ ಮಾಡತ್ತಾಳೆ ನೋಡ್ರಿ. ಗ್ಯಾಸ್ ಅವ್ರು ನಿಂತ್ಕೊಂಡು ಭಾಳ ಮಾಡೋಕ್ಕಾಗೋಲ್ಲ ಅಂಥೇಳಿ ಕುಂತು ಮಾಡ್ತಾರೆ. ಇದು ಚಲೋ ರೀ, ನಿಂತು ನಿಂತು ಮಾಡಕತ್ರ ಕಾಲ ಹಿಡಿತಾವ ಅಂತಾರೆ. ನಂತರ ನಾನಿಲ್ಲಿ ಗಣೇಶಿಗೆ ನೈವೇದ್ಯ ನೋಡ್ರಿ, ಮೋದಕ, ವಡೆ, ಅನ್ನ ಎಲ್ಲ ನೈವೇದ್ಯ ಹಿಡ್ದನು. ಮೋದಕನೂ ಬೇರೆ ಇಟ್ಟನು, ಆನಂತರ ವಡೆ ಅನ್ನನೂ ಬೇರೆ ಇಟ್ಟನು. ಗಣೇಶಿಗೆ ಪ್ರಿಯವಾದದ್ದು ಮೋದಕ ಅಂತ್ರಿ. ಹಾಗಾಗಿ ಇವತ್ತಿನ ನೋಡ್ರಿ ಗಣೇಶ ಹೋಗೋದಕ್ಕೆ ಅಂದ್ರೆ ಮಾಲೆಲ್ಲ ಎಲ್ಲ ಇದಾಗೈತ್ರಿ, ಮೊನ್ನೆ ಮಾಲೆ ಬಡೀತು. ಇವತ್ತು ಅಣ್ಣ ಮತ್ತೊಂದು ಮಾಲೆ ತಂದ. ಹಾಗಾಗಿ ನಾವು ಇಲ್ಲೇ ಏನು ಮಾಡತ್ತಿದ್ವಿ ಅಂದ್ರೆ ಮಾಲೆ ಎಲ್ಲ ಹಾಕಿ ನೈವೇದ್ಯ ಹಿಡಿದು ಕಪ್ರ ಅದೆಲ್ಲ ಬೆಳಗಿದ್ದು. ನಂತರ ಇಲ್ಲೇ ಗಣೇಶನ ಕಳ್ಸಕ್ಕೆ ಒಂದಷ್ಟು ಹುಡುಗರು ಬಂದಿರು. ಅವ್ರಿಗೆಲ್ಲರಿಗೂ ಊಟಕ್ಕೆ ಕೊಟ್ಟ ನಂತರ ಗಣೇಶನ ತೆಳಗಿಟ್ಟ ನೋಡ್ರಿ. ಇಲ್ಲಿ ಎಲ್ಲ ಹುಡುಗರು, ಅಂಕಲ್, ಅಲ್ಲಿ ನಮ್ಮ ಮನೆ ಬಾಜುಕ ಅಂಕಲ ಎಲ್ಲರೂ ಬಂದರು. ನಂತರ ಈಗ ಗಣಪನ ಕಳ್ಸೋ ಟೈಮ್ ಆಯ್ತು ನೋಡ್ರಿ. ತೆಳಗೆ ನಾವೆಲ್ಲ ಊಟ ಆಯಿತು. ಊಟ ಆದ ನಂತರ ಗಣೇಶನ ತೆಳಗಿಟ್ಟು ಈ ಥರ ಆರತಿ ಮಾಡಿ, ಆನಂತರ 5 ದಿನಸ ಫಳಾರ ತಂದಿರ್ತೀವಿ, ಫಳಾರನ್ನ ಎಲ್ಲ ಇಟ್ಟು ಅಂತ ಪೂಜೆ ಮಾಡತ್ತಿದ್ರು ನೋಡ್ರಿ ಅಣ್ಣಾರ, ಕಪ್ರ ಹಚ್ಚಾತಿದ್ರು. ಈಗ ಗಣೇಶ ಹೊಂಟಾನ ನೋಡ್ರಿ. ಮತ್ತು ಪಟಾಕ್ಷಿಯನ್ನು ಹುಡುಗರು ಬಿಡೋದೇ ಇಲ್ರಿ, ಗಂಡು ಹುಡುಗರು ಎಷ್ಟಾದರೂ ಅಷ್ಟೇ, ಭಾಳ ಏನಿಲ್ಲ ರೀ ಹಂಗೆ ಅಂದ್ರೆ ಪೂರ್ತಿ ಅಷ್ಟೇ ಜಾಸ್ತಿನೂ ತಂದಿರಕ್ಕಿಲ್ಲ. ಹುಡುಗರು ಆದಷ್ಟು ಕೇರ್ಫುಲ್ಲಾಗಿ ಹಾರಿಸೋ ಸಂಬಂಧ ನಾವು ಸಣ್ಣ ಸಣ್ಣ ಹುಡುಗರಿಗೆ ಹೂವಿನ ಕಡ್ಡಿ ಇದು ತಂದಿದ್ರು. ಹಾಗಾಗಿ ಹೂವಿನ ಕಡ್ಡಿ ಆಟ ಹಚ್ಚಿದ್ವು ನೋಡಿರಿ. ನಂತರ ಬಿಸಿಕಲ್ಲ ಚುಮುನಿ ಅಂತ ಬರ್ತಾವಲ್ರಿ, ಅವನ್ನೆಲ್ಲ ಹುಡುಗರು ದೊಡ್ಡ ದೊಡ್ಡ ಹುಡುಗರು ಹಚ್ಚಿರು.
ಅದೇ ರೀತಿ ಗಣೇಶ ಹೋಗೋದಕ್ಕೆ ಭಾಳ ಫೀಲ್ ಆಗತ್ತಿತ್ತು. ಅದಕ್ಕೆ ಎಲ್ಲರೂ ಹೊರಗೆ ಬಂದು ನಿಂತಿತ್ತು ನೋಡಿರಿ. ಇವ ನಮ್ಮ ನನ್ನ ಮಗನ ಹಚ್ತಾನ ಅಂತ ಹಿಡ್ಕೊಂಡು ನಿಂತಾನ, ಅದಕ್ಕೆ ಬೇಡ ಅಂತೇಳಿ ಸಣ್ಣ ಬೆಳ್ಳುಳ್ಳಿ ಪಟಾಕ್ಷಿ ಬರ್ತಾವಲ್ರಿ, ಅದನ್ನು ನನ್ನ ಮಗಳು ಹಿಡ್ಕೊಂಡು ನಿಂತಾಳು. ಈಗ ನೋಡ್ರಿ ಹಂಗೆ ಎಲ್ಲರೂ ಕೂಡ ಹಚ್ಚೆ ಹಚ್ಚತ್ತಾರ ಪಟಾಕ್ಷಿ. ಸಣ್ಣ ಹುಡುಗರು ಸರಿ ಆ ಬೆಳ್ಳುಳ್ಳಿ ಪಟಾಕ್ಷಿ ಹೋಗ್ಯಾತಾರು. ನೀವು ಕೂಡ ಯಾವ ರೀತಿ ಗಣೇಶ ಹಬ್ಬವನ್ನು ಆಚರಿಸಿರಿ ಮತ್ತು ಗಣೇಶನ ಕಳಿಸುವಾಗ ಯಾವ ರೀತಿ ಇತ್ತು ನಿಮ್ಮ ಒಂದು ಮನೆಯೊಳಗೆ ಆಚರಣೆ ಅನ್ನೋದನ್ನ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಅಥವಾ ವ್ಲಾಗ್ ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಫುಲ್ ಕೆಲಸ ಆಗೈತಿ, ಹಾಗಾಗಿ ಭಾಳ ಕೈ ಕಾಲು ಸುಸ್ತು ಬರತ್ತಾವ ಅಂದಂಗೆ ಆಗತ್ತೈತಿ ರೀ. ಯಾಕಂತಂದ್ರೆ ಬೆಳಗ್ಗೆ ಎದ್ಗುಳಿ ಬಾಂಡೆ ಒಗ್ಯಾನ ಅರಿವಿ ಎಲ್ಲ ಆಯ್ತು, ಮಧ್ಯಾಹ್ನ ಕಾಳು ಹಸಿ ಮಾಡೋದು ಹಂಗೆಲ್ಲ ಆಯಿತು. ಹಾಗಾಗಿ ಈಗ ಗಣೇಶ್ ಹೊಂಟಾನ ನೋಡ್ರಿ. ಗಣೇಶನ್ನ ನಾವು ಗಾಡಿ ಒಳಗೆ ಕಳಿಸಿ ಬರ್ಬೇಕಂತೇಳಿ ಎಲ್ಲರೂ ಕೂಡಿ ಹೊಂಟಾರು. ಹುಡುಗರು ಎಲ್ಲರೂ ಕೂಡಿ ಹೊಂಟಾರ ನೋಡ್ರಿ. ಈಗ ಹುಡುಗರು ಹಂಗೆ ಪಟಾಕ್ಷಿ ಹಚ್ಚಿ ಹಚ್ಚತ್ತಾವು. ನನ್ನ ಮಗಳು ಅಂಜಿ ಕಟ್ಟಿ ಮ್ಯಾಲ ನಿಂತ. ಎಲ್ಲ ಹುಡುಗರು ಸಣ್ಣ ಸಣ್ಣ ಹುಡುಗರೆಲ್ಲ ಕಟ್ಟಿ ಮ್ಯಾಲ ನಿಂತಾರೆ ರೀ. ಅದ್ರಾಗ ಮತ್ತು ನಮ್ಮ ಅಕ್ಕನ ಮಕ್ಳು ಮಿಸ್ ಆಗ್ಯಾರ ನೋಡ್ರಿ. ಅದೇ ರೀತಿ ನಮ್ಮ ಚಾನಲ್ ಯಾರು ಹೊಸ್ದಾಗಿ ನೋಡಾಕತ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಲೈಕ್ ಕಾಮೆಂಟ ಶೇರ್ ಮಾಡಿರಿ. ನೀವು ಕೂಡ ಹಬ್ಬ ಇದ್ದಾಗ ಯಾವ ರೀತಿ ಅಡುಗೆ ಮಾಡ್ತೀರಿ, ಏನು ಆಚರಣೆ ಮಾಡ್ತೀರಿ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಆದಷ್ಟು ಮಣ್ಣಿನ ಗಣಪನ ತರ್ತಾರೋ, ಆದರೂ ಒಂದೊಂದು ಕಡೆ ದೊಡ್ಡ ದೊಡ್ಡ ಗಣಪನ ತರ್ತಾರೋ ಈ ಥರ ಕಲರ್ ಇದ್ದದ್ದು. ನಂತರ ಇಲ್ಲಿ ನಾವು ಕೆರೆ, ಬಾವಿ, ಹಳ್ಳ ಕೊಳ್ಳ ಇರ್ತಾವಲ್ಲ ರೀ, ಅಂಥಲ್ಲೇ ಗಣಪನ ನಾವು ವಿಸರ್ಜನೆಯನ್ನು ಮಾಡ್ತೀವಿ. ಮತ್ತು ಇಲ್ಲೇ ಹುಡುಗರೆಲ್ಲ ಕೂಡ ಗಾಡಿ ಒಳಗೆ ಹೊಂಟಿದ್ರು ನೋಡಿರಿ. ನಮ್ಗೆ ಏನಂತಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಸಣ್ಣದಿದ್ದಾಗ ಹೋಗ್ತಿದ್ವು, ಆದ್ರೆ ಇಲ್ಲೇನು ಅಷ್ಟೊಂದು ಹೋಗಕ್ಕೆ ಹೋಗಲ್ಲ. ಯಾಕಂದ್ರೆ ನನ್ನ ಮಗಳು ಹೋಗಂದ್ರೆ ಆಕೆ ಒಲ್ಲೆ ಅಂತ ನಿಂತಳು. ಹಾಗಾಗಿ ನಾವು ಕೂಡ ಮೊದಲಿಂದ ಅಂದ್ರೆ ಸಣ್ಣವರಿದ್ದಾಗ ಹೋಗ್ತಿದ್ವು, ಈಗ ಹೋಗಂಗಿಲ್ಲ ರೀ. ಎಲ್ಲರದು ಊಟ ಆಗಿ ಗಣೇಶನ ಕಳಿಸೋ ಸಂಬಂಧ ಅಷ್ಟರು ನಮ್ಮ ಮನೆ ಮಂದಿ ಎಲ್ಲ ಹೊರಗೆ ಬಂದಿದ್ದು. ಈಗ ಗಣೇಶ ಹೊಂಟ ನೋಡಿರಿ. ಮತ್ತು ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಪ್ತಮಿ ಶೇಖರ್ ವ್ಲಾಗ್ಸ್ನ ಸಪೋರ್ಟ್ ಮಾಡಿರಿ ಎಲ್ಲರೂ. ನಾನು ರಾತ್ರಿ ನನ್ನ ಮಗಳ ಮಕ್ಕೊಂದಾಗ ವಾಯ್ಸ್ ಕೊಡಾತನು, ಆದ್ರೆ ಧ್ವನಿ ಒಂದು ಸ್ವಲ್ಪ ಕರಬರ ಬರತೈತಿ, ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊರಿ. ಮತ್ತು ಮುಂದಿನ ವ್ಲಾಗ್ನ್ಯಾಗ ಭೇಟಿ ಆಕೋರಿ. ಮತ್ತು ಅದೇ ರೀತಿ ನಮ್ಮ ಚಾನಲ್ನ ನೋಡ್ಕೊತ ಇರ್ರಿ. ಗಣೇಶ ಹೊಂಟ ಪಾಪ.
ಅದ್ರಾಗ ನಮ್ಮ ಅಣ್ಣನ ಮಗ ಒಂದಿಟು ಎತ್ಕೊಂಡಿರ್ಕಿಲ್ಲ, ಅದಕ್ಕೆ ಗಣೇಶನ ನಾ ಎತ್ಕೋತೇನೆ ಕೊಡಿನೋ ಅಂತ ಅನ್ನತ್ತಿದ್ದ, ಒಂದು ಸ್ವಲ್ಪ ಹಂಗೆ ಕೊಟ್ಟಿದ್ದು. ಮತ್ತು ಇನ್ನೊಂದು ಏನಂತಂದ್ರೆ, ನಾವು ಗಣೇಶನ ತರಾಕತ್ತ ಒಂದು 24 ವರ್ಷ ಆತು ನೋಡ್ರಿ ಗಣೇಶನ ತರಾಕತ್ತ. ಎಷ್ಟು ಚಂದ ಅದ ನೋಡ್ರಿ ಗಣೇಶ. ಲಾಸ್ಟ್ ಪಾಪ ಹೊಂಟನು ಅಷ್ಟು ಫೀಲ್ ಅನ್ಸತೈತಿ. ಮತ್ತು ಆದಷ್ಟು ಲಗೂಟ ಬರ್ಪ ಗಣೇಶ ನಮ್ಮ ಮನೆಗೆ ಅಂತ ಅನ್ನೋದ್ರಿ. ಮತ್ತು ಮುಂದಿನ ವ್ಲಾಗ್ನ್ಯಾಗ ಭೇಟಿ ಆಕನ್ರಿ. ಎಲ್ಲರಿಗೂ ನಮಸ್ಕಾರ. ಮತ್ತು ಅದೇ ರೀತಿ ವ್ಲಾಗ ಮಿಸ್ ಮಾಡ್ದೆ ನೋಡಿರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ ಎಲ್ಲರಿಗೂ.